ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ದಿನದಿಂದ ದಿನಕ್ಕೆ ರೋಚಕತೆ ಸೃಷ್ಟಿಸ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಈ ಧಾರಾವಾಹಿ ಯಶಸ್ವಿಯಾಗ್ತಾ ಇದೆ. ಭಾಗ್ಯಳ ಹೊಸ ಪಯಣ ಇನ್ನೇನು ಶುರುವಾಗಲಿದೆ. ಭಾಗ್ಯ ತನ್ನ ಗಂಡ ತಾಂಡವ್ ಕಟ್ಟಿರುವ ತಾಳಿಯನ್ನ ಕಿತ್ತು ತೆಗೆದು ಅವನಿಗೆ ವಾಪಸ್ ಕೊಟ್ಟಿದ್ದಾಳೆ. ತಾಯಿಯ ಮಾತನ್ನು ಧಿಕ್ಕರಿಸಿ ಅತ್ತೆ ಮಾವನ ಮಾತಿಗೆ ಬೆಲೆ ಕೊಟ್ಟು ಭಾಗ್ಯ ತಾಳಿ ತೆಗೆದು ತಾಂಡವ್ ಕೈಗೆ ಕೊಟ್ಟಿದ್ದಾಳೆ. ಇದನ್ನೆಲ್ಲ ಕಂಡು ತಾಂಡವ್ಗೆ ದೊಡ್ಡ ಶಾಕ್ ಆದ್ರೆ ಅತ್ತ ಶ್ರೇಷ್ಠ ಖುಷಿಯ ಅಲೆಯಲ್ಲಿ ತೇಲಾಡ್ತಾ ಇದ್ದಾಳೆ. ತಾಂಡವ್ ಶ್ರೇಷ್ಠ ಮದುವೆ ಆಗೋಗಿದೆ. ಭಾಗ್ಯ ತಾಂಡವ್ ಬಳಿ ಬಂದು, ಇಷ್ಟು ದಿನ ನೀವೇನು ಸ್ವಾತಂತ್ರ್ಯ ಬೇಕು ಅಂತ ಒದ್ದಾಡ್ತಿದ್ರು, ಅದನ್ನ ನಾನಿವತ್ತು ನಿಮ್ಗೆ ಕೊಡ್ತಾ ಇದ್ದೇನೆ. ಇಷ್ಟು ದಿನ ನಿಮ್ಮ ಜೀವನವನ್ನ ಚೆಂದ ಕಾಣಿಸುತ್ತಿದ್ದ ಈ ಶ್ರೇಷ್ಠ ಜೊತೆ ಇನ್ಮುಂದೆ ಖುಷಿಯಾಗಿರಿ. ಇಷ್ಟು ದಿನ ನಿಮ್ಮ ಆಸೆ ಈಡೇರಿಸೋಕೆ ನಾನು ಬಿಡ್ತಾ ಇರ್ಲಿಲ್ಲ, ಈಗ ಬಿಡ್ತಾ ಇದ್ದೇನೆ. ನಿಮ್ಮ ಶ್ರೇಷ್ಠ ಜೊತೆ ನೀವು ಅಂದುಕೊಂಡ ಹಾಗೆ ನೆಮ್ಮದಿಯಲ್ಲಿ ಜೀವನ ಮಾಡಿ. ನಿಮ್ಗೆ ಇನ್ನು ಮುಂದೆ ಯಾವ ತೊಂದರೆನೂ ಕೊಡಲ್ಲ. ಮದುವೆಗೆ ಬಂದ್ಮೇಲೆ ಖಾಲಿ ಕೈಯಲ್ಲಿ ಹೋಗ್ಬಾರ್ದು, ಏನಾದ್ರೂ ಉಡುಗೊರೆ ತಗೊಂಡು ಬರ್ಬೇಕು ಎಂದು ಹೇಳಿ ತನ್ನ ತಾಳಿಯನ್ನೇ ತೆಗೆದು ತಾಂಡವ್ ಕೈಗೆ ಕೊಟ್ಟು ಬಿಟ್ಟಿದ್ದಾಳೆ. ಅತ್ತ ಕುಸುಮ, ಇಂಥ ಮಗ ಬೇಡ, ನನ್ನ ಮಗನನ್ನ ಸರಿದಾರಿಯಲ್ಲಿ ನಡೆಸೋದ್ರಲ್ಲಿ ನಾನು ಸೋತಿದ್ದೇನೆ. ಆದ್ರೆ ಅತ್ತೆಯಾಗಿ ಆ ತಪ್ಪನ್ನ ಮತ್ತೆ ಮಾಡೋದಿಲ್ಲ. ಇವತ್ತಿಗೆ ಈ ಒತ್ತಾಯದ ಸಂಬಂಧ ಮುಗೀತು. ನನ್ನ ಮಗ ನಾಲಾಯಕ್, ನಮ್ಮ ಸೊಸೆ ಮಗಳಿಗಿಂತ ಹೆಚ್ಚಿನ ಪ್ರೀತಿ ಕಾಳಜಿ ತೋರಿಸಿದ್ದಾಳೆ. ಅವಳೇ ನಮಗೆ ಎಲ್ಲವೂ. ಮಗ ಹೋದ್ರೆ ಹೋಗ್ಲಿ, ಮಗಳಾಗಿ ನಮ್ಮ ಜೊತೆ ಇರು ಎಂದು ಭಾಗ್ಯಗೆ ಹೇಳಿದ್ದಾರೆ. ಇನ್ನು ಮದುವೆ ಮುಗಿದ ಬಳಿಕ ತಾಂಡವ್ ಶ್ರೇಷ್ಠ ತಮ್ಮ ಮನೆಗೆ ಬಂದಿದ್ದಾರೆ. ಆದ್ರೆ ತಾಂಡವ್ ಮಾತ್ರ ಖುಷಿಯಾಗಿಲ್ಲ. ಯಾಕೆಂದ್ರೆ ತಾಂಡವ್ ಸೊಕ್ಕಿಗೆ ಬಲವಾದ ಪೆಟ್ಟು ಬಿದ್ದಿದೆ. ಭಾಗ್ಯ ಆಡಿದ ಒಂದೊಂದು ಮಾತು ತಾಂಡವ್ಗೆ ಸರಿಯಾಗಿ ನಾಟಿದೆ. ಇದರಿಂದ ಕೋಪಗೊಂಡಿದ್ದಾನೆ. ಅವಳ ಕಾನ್ಫಿಡೆನ್ಸ್ ನನಗೆ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ, ಈ ಸಂಬಂಧ ಬೇಡ ನನಗೆ, ಅವಳು ಯಾವುದೇ ಕಾರಣಕ್ಕೂ ನನ್ನ ಸೋಲಿಸಬಾರದು ಎಂದು ಹೇಳಿದ್ದಾನೆ. ಆಗ ತಾಂಡವ್ ಅವರ ಮನೆ ಇದೇನಾ ಎಂಬ ಧ್ವನಿ ಕೇಳಿಸುತ್ತೆ. ಅಲ್ಲಿಗೆ ಬಂದಿರೋದು ಲಕ್ಷ್ಮಿ. ಭಾಗ್ಯ ಬದುಕಿನಲ್ಲಿ ಇಷ್ಟೆಲ್ಲ ಆಗಿರುವಾಗ ಲಕ್ಷ್ಮಿ ಯಾಕೆ ಇನ್ನೂ ಬಂದಿಲ್ಲ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡಿತ್ತು. ಈಗ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ತಾಂಡವ್ನ ಪ್ರಶ್ನೆ ಮಾಡೋಕೆ, ತಾಂಡವ್ ಶ್ರೇಷ್ಠಗೆ ಬುದ್ಧಿ ಕಲಿಸೋಕೆ ಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದಾಳೆ. ತಾಂಡವ್ ಅವರ ಮನೆ ಇದೇನಾ ಎಂದು ಕೇಳುತ್ತಾ ಮನೆಯೊಳಗೆ ಬಂದಿದ್ದಾಳೆ. ಭಾಗ್ಯ ತಂಗಿಯನ್ನು ನೋಡಿ ತಾಂಡವ್ಗೆ ಶಾಕ್ ಆಗಿದೆ. ಲಕ್ಷ್ಮಿ ಎಂಟ್ರಿಯಿಂದ ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ಯಾವ ರೀತಿಯ ತಿರುವು ಸಿಗಬಹುದು ಎಂಬುದು ಈಗ ಕುತೂಹಲ ಕೆರಳಿಸಿದೆ. ಮುಂದಿನ ಎಪಿಸೋಡ್ ಮತ್ತಷ್ಟು ರೋಚಕತೆ ಸೃಷ್ಟಿಸಿದೆ.